ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸದ ದಾನಗಳಲ್ಲಿ ಮುಂದಿನ ದಾನಗಳನ್ನು ಈಗ ನೋಡ್ತಾ ಹೋಗೋಣಂತೆ. ಬ್ರಹ್ಮಾಂಡ ದಾನ. ಬ್ರಹ್ಮಾಂಡ ದಾನ ಹೇಗೆ ಕೊಡೋದು ಅಂತಂದರೆ, ಒಣಕೊಬ್ಬರಿ ಗಿಟಕನ್ನು ತರಬೇಕು. ಅಂದರೆ ಹೋಳು ಮಾಡಿರಬಾರ್ದು, ಪೀಸ್ ಮಾಡಿರಬಾರ್ದು. ಹಾಗೆ ತುಂಬ ಗಿಟಕಿರುತ್ತಲ್ಲ, ಇಡೀ ಗಿಟಕನ್ನು, ಒಣಕೊಬ್ಬರಿ ಗಿಟಕನ್ನು ತೊಗೊಂಡು ಬಂದು ಅದನ್ನು ಮೇಲ್ಗಡೆ ಚಿಕ್ಕದಾಗಿ ಒಂದು ಹೋಲ್ ಥರ ಮಾಡಿಕೊಂಡು ಕಟ್ ಮಾಡಿಕೊಂಡು ತೆಕ್ಕೋಬೇಕು. ಸಣ್ಣದಾಗಿ ಮಾಡ್ಕೋಬೇಕು, ದೊಡ್ಡದಾಗಲ್ಲ. ತೆಕ್ಕೊಂಡು ಅದರೊಳಗಡೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದಕ್ಷಿಣೆಯನ್ನು ಹಾಕಿಬಿಟ್ಟು ಆಮೇಲೆ ಒಂದು ಅಂಬೆಗಾಲ್ ಕೃಷ್ಣನನ್ನು ಅದರೊಳಗಡೆ ಹಾಕಬೇಕು. ಕೆಲವರು ಅಕ್ಕಿಯನ್ನು ತುಂಬಿಸಿ ಅದರೊಳಗಡೆ ಕೃಷ್ಣನನ್ನು ಇಟ್ಟು ಕೊಡ್ತಾರೆ ಸ್ನೇಹಿತರೆ, ಹಾಗೂ ಮಾಡ್ಬೋದು. ಕೊಬ್ಬರಿ ಗಿಟ್ಕಲ್ಲಿ ಅಕ್ಕಿ ತುಂಬಿಸಿ ಕೃಷ್ಣನನ್ನು ಇಟ್ಟು ಕೊಡ್ಬೋದು. ಇಲ್ಲ ಅಂದರೆ ಬರೀ ಕೃಷ್ಣನ ಮೂರ್ತಿಯನ್ನು ಇಟ್ಬಿಟ್ಟು ದಕ್ಷಿಣೆಯನ್ನು ಹಾಕಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಏನು ಕಟ್ ಮಾಡಿರ್ತೀರಲ್ವ ಗಿಟ್ಕನ ಮೇಲ್ಗಡೆ, ಅದನ್ನು ಹಾಗೆ ಮುಚ್ಚಬೇಕು. ಮುಚ್ಚಿಬಿಟ್ಟು ನೀವು ಬೇಕಾದರೆ ಒಂದು ದಾರವನ್ನು ಸುತ್ತಬಿಟ್ಟು ಅದನ್ನು ಇಟ್ಟುಬಿಟ್ಟು ದಕ್ಷಿಣೆ ಸಮೇತ ತಾಂಬೂಲ ಸಮೇತ ದಾನವಾಗಿ ಕೊಡಬೇಕು. ಇದು ಬ್ರಹ್ಮಾಂಡ ದಾನ ಅಂತ ಹೇಳ್ತೀವಿ. ಇದಕ್ಕೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲವನ್ನು ಏರಿಸಿ ಗೆಜ್ಜೆ ವಸ್ತ್ರ ಏರಿಸಿ ಪೂಜೆ ಮಾಡಿಕೊಂಡು ದಾನವಾಗಿ ಕೊಡೋದು. ಇದನ್ನು ಅಷ್ಟೇ ಪ್ರತಿ ದ್ವಾದಶಿನೂ ಕೊಡಬೇಕಾಗುತ್ತೆ. ಕೊನೆಯ ದ್ವಾದಶಿ ಅಂದರೆ ಉತ್ಥಾನ ದ್ವಾದಶಿ ದಿವಸ ನೀವು ಬೇಕಾದರೆ ಒಂದು ಚಿಕ್ಕದು ಬೆಳ್ಳಿದು ಸಿಗುತ್ತಲ್ವ ಕೃಷ್ಣನ ಒಂದು ಮೂರ್ತಿ, ಅದನ್ನು ತಂದು ಇಟ್ಬಿಟ್ಟು ಕೊಡ್ಬೋದು. ಹೀಗೆ ಕೊಡೋದ್ರಿಂದ ಬ್ರಹ್ಮಾಂಡ ದಾನ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಗುಪ್ತದಾನ. ಗುಪ್ತದಾನ ಅಂತಂದರೆ ಸೀಕ್ರೆಟಾಗಿ ಕೊಡ್ತಕ್ಕಂಥ ದಾನ. ಗುಪ್ತದಾನ ಹೇಗೆ ಕೊಡಬೇಕು ಅಂತಂದರೆ, ಅರಿಶಿಣವನ್ನು ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು, ಮುದ್ದೆ ಥರ ಮಾಡಿಕೊಂಡು. ನಾವೀಗ ಗೌರಮ್ಮನ ಮಾಡ್ತೀವಲ್ವ, ಉದ್ದ ಗೋಪುರ ಗೌರಮ್ಮನ ಥರ, ಆ ಥರ ಗೋಪುರವನ್ನು ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ದಕ್ಷಿಣೆಯನ್ನು ಇಟ್ಟು ಗೋಪುರವನ್ನು ಮಾಡ್ಕೋಬೇಕು. ಅದನ್ನು ನೀವು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆ ಮಾಡಿಕೊಂಡು ಅದನ್ನು ನೀವು ತಾಂಬೂಲದಲ್ಲಿಟ್ಟು ದಾನವಾಗಿ ಕೊಡಬೇಕು. ಪ್ರತಿ ದ್ವಾದಶಿನೂ ಇದೇ ಥರ ಗುಪ್ತದಾನವನ್ನು ಕೊಡಬೇಕು. ಕೊನೆಯ ದ್ವಾದಶಿ ಅಂದರೆ ಉತ್ಥಾನ ದ್ವಾದಶಿ ದಿವಸ ಅದೇ ಅರಿಶಿಣದ ಒಂದು ಗೋಪುರವನ್ನು ಮಾಡಿಕೊಂಡು ಅದರ ಒಳಗಡೆ ಮೂಗುತಿಯನ್ನು ಇಡಬೇಕು. ಮೂಗುತಿಯನ್ನು ಅದರೊಳಗಡೆ ಇಟ್ಟುಬಿಟ್ಟು ಅದನ್ನು ಗೋಪುರದ ಥರ ಮಾಡಿಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ದಾನವಾಗಿ ಕೊಡಬೇಕು. ಹೀಗೆ ಗುಪ್ತವಾಗಿ ಅಂದರೆ ಕೊಡೋದು ಗೊತ್ತಾಗಬಾರ್ದು ಅವ್ರಿಗೆ ಏನು ಕೊಟ್ಟಿರ್ತೀವಿ ಅಂತ, ಆ ಥರ ಗುಪ್ತವಾಗಿ ದಾನವನ್ನು ಮಾಡಿದ್ರೆ ತುಂಬ ಶ್ರೇಷ್ಠ ಸ್ನೇಹಿತರೆ. ಇದು ಸುವರ್ಣ ದಾನ ಮಾಡಿದಷ್ಟು ಪುಣ್ಯನೂ ಸಿಗುತ್ತೆ ಮತ್ತು ಗುಪ್ತದಾನ ಮಾಡಿದ ಪುಣ್ಯನೂ ಸಿಗುತ್ತೆ. ಹಾಗಾಗಿ ಈ ಥರ ಗುಪ್ತದಾನವನ್ನು ಮಾಡ್ಕೋಬೋದು. ಇನ್ನು ನೆಕ್ಸ್ಟು ಗೋದಾನ. ಗೋದಾನ ಹೇಗೆ ಮಾಡೋದು ಅಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಆ ಅಕ್ಕಿಯಲ್ಲಿ ಒಂದು ಗೋವನ್ನು ತರಬೇಕು. ಗೋವು ಅಂದರೆ ಹಸು ಕರು ಎರಡೂ ಇರುವಂಥದ್ದು, ಪಂಚಲೋಹದ್ದು ಹಿತ್ತಾಳೆದೋ ಸಿಗುತ್ತಲ್ಲ ಅಂಥ ಗೋವುಗಳನ್ನು ತಂದಿಟ್ಕೊಂಡು ನೀವು ದಾನವಾಗಿ ಕೊಡಬೇಕು. ಕೊನೆಯ ದ್ವಾದಶಿ ದಿವಸ ನಿಮಗೆ ಸಾಧ್ಯವಾದರೆ ಒಂದು ಬೆಳ್ಳಿದು, ಚಿಕ್ಕದಾದರೂ ಪರವಾಗಿಲ್ಲ, ಬೆಳ್ಳಿದು ಗೋವನ್ನು ತಂದು ಗೋದಾನವನ್ನು ಮಾಡೋದ್ರಿಂದ ಅನಂತ ಫಲ ಸಿಗುತ್ತೆ. ಆಮೇಲೆ ಸ್ವಯಂಪಾಕ ದಾನ, ಪ್ರತಿ ದ್ವಾದಶಿನೂ ಸ್ವಯಂಪಾಕ ದಾನವನ್ನು ಕೊಡಬೇಕು. ಅಕ್ಕಿ, ಬೇಳೆ, ಬೆಲ್ಲ ಎಲ್ಲ ಇಡ್ತೀವಲ್ವ ಸ್ವಯಂಪಾಕದಲ್ಲಿ. ಹಾಗೆ ಮತ್ತು ಕೆಲವೊಂದು ವ್ರತಗಳನ್ನು ಮಾಡ್ತಾ ಇರುವಾಗ ಕೆಲವೊಂದು ಪದಾರ್ಥಗಳು ಬರೋದಿಲ್ಲ. ಆವಾಗ ಏನು ಪದಾರ್ಥಗಳನ್ನು ತಿಂತೀವೋ ಆ ಪದಾರ್ಥಗಳನ್ನು ದಾನವಾಗಿ ಕೊಡೋದು. ಆಮೇಲೆ ಇನ್ನೊಂದು ದತ್ತಾತ್ರೇಯ ಜೋಳಿಗೆ ಅಂತ ಕರಿತೀವಿ ಈ ದಾನವನ್ನು. ಸಂತಾನ ಭಾಗ್ಯಕ್ಕಾಗಿ ಈ ಒಂದು ದಾನವನ್ನು ಮಾಡ್ತಾರೆ ಸ್ನೇಹಿತರೆ. ಹೇಗೆ ಕೊಡೋದು ಅಂತಂದರೆ, ಒಂದು ಬ್ಲೌಸ್ ಪೀಸು ಅಥವಾ ಹೊಸದಾಗಿ ಒಂದು ವಸ್ತ್ರವನ್ನು ತೊಗೊಂಡು ಬಂದು ಅದನ್ನು ಜೋಳಿಗೆ ಥರ ಗಂಟು ಹಾಕಬೇಕು. ಜೋಳಿಗೆ ಹೇಗಿರುತ್ತಲ್ವ, ಮಗು ಮಲ್ಕೊಳ್ಳುತ್ತಲ್ವ ಜೋಳಿಗೆ, ಆ ಥರ ಗಂಟನ್ನು ಹಾಕಿ ಅದನ್ನು ಒಂದು ಮಳೆಗೆ ನೇತು ಹಾಕಬೇಕು. ನೇತು ಹಾಕಿ ಅದಕ್ಕೆ ನೀವು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಜೋಳಿಗೆ ಒಳಗಡೆ ನೀವು ಬೇಡ್ಕೋಬೇಕು. ಅಂದರೆ ದತ್ತಾತ್ರೇಯನನ್ನು ನೆನೆಸ್ಕೊಂಡು ಸ್ಮರಣೆ ಮಾಡಿಕೊಂಡು ನೀವು ಆದಷ್ಟು ಬೇಗ ನನಗೆ ಮಗು ಆಗಲಿ ಅಂತ ಆ ಜೋಳಿಗೆಯಲ್ಲಿ ನೀವು ಒಂದು ಹಿಡಿ ಆಗಷ್ಟು ಅಕ್ಕಿಯನ್ನು ಹಾಕಬೇಕು. ದಿನನಿತ್ಯ ಒಂದು ಹಿಡಿ ಆಗಷ್ಟು ಅಕ್ಕಿಯನ್ನು ಹಾಕಬೇಕು. ಸಾಧ್ಯವಾದಷ್ಟು ಊಟಕ್ಕಿಂತ ಮುಂಚೆ ಹಾಕೋದೇ ಶ್ರೇಷ್ಠ ಸ್ನೇಹಿತರೆ. ಯಾಕೆ ಅಂದರೆ ಎಂಜಲಾಗುತ್ತೆ ಅನ್ನೋ ಕಾರಣಕ್ಕೆ. ನೀವು ಪೂಜೆ ಎಲ್ಲ ಮಾಡಿಕೊಂಡು ಇದನ್ನು ಒಂದು ಹಿಡಿ ಅಕ್ಕಿಯನ್ನು ಅದರೊಳಗೆ ಹಾಕಿ ನಮಸ್ಕಾರ ಮಾಡಿಕೊಂಡು ಇದೇ ಥರ ದಿನನಿತ್ಯ ಮಾಡ್ತಾಯಿರಿ. ದ್ವಾದಶಿ ದ್ವಾದಶಿನಾದರೂ ನೀವು ಆದಷ್ಟು ಅಕ್ಕಿಯನ್ನು ದಾನವಾಗಿ ಕೊಡ್ಬೋದು. ಇಲ್ಲ ಒಂದು ತಿಂಗಳು, 2 ತಿಂಗಳು ಅಷ್ಟೊತ್ತಿಗೆ ನೀವು ಎಷ್ಟಾಗುತ್ತೋ ನೋಡಿ ಅದನ್ನು ದಾನವಾಗಿ ಕೊಡ್ಬೋದು ಅಕ್ಕಿಯನ್ನು. ಈ ಥರ ಮಾಡಿಕೊಂಡು ಕೊನೆಗೆ ಅಂದರೆ ನೀವು ಉತ್ಥಾನ ದ್ವಾದಶಿನೂ ಇದೇ ಥರನೇ ಮಾಡ್ಬೋದು. ನಿಮಗೆ ಸಾಧ್ಯವಾದಾಗ ಯಾವಾಗಲಾದರೂ ನಿಮ್ಮ ಮನೆಯಲ್ಲಿ ಅಥವಾ ಬೇರೆ ಯಾರಾದರೂ ಪರಿಚಯದವರು ಮಗು ಆಗಿತ್ತು ಅಂದರೆ ಆ ಮಗುವಿಗೆ ಮಲ್ಕೊಳ್ಳೋದಕ್ಕೆ ತೊಟ್ಲನ್ನು ಕೊಡಿಸ್ಬೇಕು, ಆಯಿತಾ? ಕಟ್ಟಿಗೆದು ಅಥವಾ ಇನ್ನು ಉಯ್ಯಾಲೆಗಳು ಬರುತ್ತಲ್ಲ ಆ ಥರದ್ದು, ಇಲ್ಲ ಜೋಳಿಗೆನೋ ಈ ಥರದ್ದು ನಿಮಗೆ ಯಾವುದು ಸಾಧ್ಯವಾಗುತ್ತೋ ಅದು ನಿಮಗೆ ಗೊತ್ತಿರೋರು, ಪರಿಚಯದವರು ಅಥವಾ ನಿಮ್ಮ ಮನೆಯಲ್ಲೇ ಬಳಗದಲ್ಲಿ ಯಾರಾದರೂ ಡೆಲಿವರಿ ಆಗಿದ್ದರೆ, ಮಗು ಆಗಿದ್ದರೆ ಆ ಮಗುಗೆ ಒಂದು ತೊಟ್ಲನ್ನು ಕೊಡಿಸ್ಕೊಡ್ಬೇಕು. ಈ ಥರ ಮಾಡೋದು ತುಂಬ ಪುಣ್ಯದ ಕಾರ್ಯ ಸ್ನೇಹಿತರೆ. ಯಾರ್ಯಾರಿಗೆ ಮಕ್ಕಳಾಗಿಲ್ಲ, ತುಂಬ ವರ್ಷಗಳಾಯಿತು ಅಂಥವರು ಪ್ರಯತ್ನ ಮಾಡ್ಬೋದು ಅಂತ ಹೇಳ್ತೀನಿ. ದತ್ತಾತ್ರೇಯರ ಅನುಗ್ರಹದಿಂದ ತುಂಬ ಬೇಗ ಮಕ್ಕಳಾಗ್ತವೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದತ್ತಾತ್ರೇಯ ಜೋಳಿಗೆ ತುಂಬ ಶ್ರೇಷ್ಠವಾದದ್ದು, ಇದನ್ನು ಮಾಡ್ಕೋಬೋದು. ಆಮೇಲೆ ಗೆಜ್ಜೆ ವಸ್ತ್ರ, ಹೂಬತ್ತಿ, ಲಕ್ಷಬತ್ತಿ ಈ ಥರ ದಾನವನ್ನು ಕೊಡ್ತಾರೆ. ಅಂದರೆ ಲಕ್ಷಬತ್ತಿ ದಾನವನ್ನು ಕೊಡ್ತಾರೆ. ಹೇಗೆ ಕೊಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಕೇಳ್ತಾಯಿದ್ರಿ, ಖಂಡಿತ ತೋರಿಸ್ತೀನಿ ನಾನು ಇದನ್ನು. ಗೆಜ್ಜೆ ವಸ್ತ್ರ ಹೇಗೆ ಅಂತಂದರೆ, ನೀವು ಒಂದೊಂದು ಗೆಜ್ಜೆಯನ್ನು ಎಣಸಿ ಆದರೂ ಲಕ್ಷ ಗೆಜ್ಜೆ ಅಂತ ಲೆಕ್ಕ ಇಟ್ಕೊಂಡು ನೀವು ದಾನವಾಗಿ ಕೊಡ್ಬೋದು. ಪ್ರತಿ ದ್ವಾದಶಿ ಎಷ್ಟು ಗೆಜ್ಜೆಯಿಂದ ಮಾಡಿರ್ತಕ್ಕಂಥ ಗೆಜ್ಜೆ ವಸ್ತ್ರವನ್ನು ಕೊಡ್ತಾ ಇದ್ದೀವಿ ಅಂತ ಲೆಕ್ಕ ಬರೆದಿಟ್ಕೊಂಡು ಕೊಡಬೇಕು. ಈ ಥರ ಇದು ಬೇಗ ಮುಗಿಯಲ್ಲ ಸ್ನೇಹಿತರೆ, 1 ವರ್ಷ 2 ವರ್ಷ ಹಾಗಾಗುತ್ತೆ. ನೀವು ಮಾಡೋದ್ರ ಮೇಲೆ ಡಿಪೆಂಡು ಗೆಜ್ಜೆ ವಸ್ತ್ರಗಳು.
ಹೀಗೆ ದಾನವನ್ನು ಕೊಡ್ಬೋದು. ಇಲ್ಲ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ 18 ಎಳೆ ಅಥವಾ 16 ಎಳೆ ಗೆಜ್ಜೆ ವಸ್ತ್ರನ ಒಂದು ಗೆಜ್ಜೆ ವಸ್ತ್ರ ಅಂತ ಲೆಕ್ಕ ಇಟ್ಕೊಂಡು ಕೊಡ್ತಾರೆ. ಅದು ಅವರವರ ಅನುಕೂಲಕ್ಕೆ ಬಿಟ್ಟಿದ್ದು. ನೀವು ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ಒಂದೊಂದು ಗೆಜ್ಜೆಗಾದರೂ ಲೆಕ್ಕ ಇಡ್ಬೋದು. ಇಲ್ಲ 18 ಗೆಜ್ಜೆಗಳಿರ್ತಕ್ಕಂಥ ಗೆಜ್ಜೆ ವಸ್ತ್ರಕ್ಕಾದರೂ ಒಂದು ಗೆಜ್ಜೆ ವಸ್ತ್ರ ಅಂತ ಲೆಕ್ಕ ಇಟ್ಕೋಬೋದು. ಹೀಗೆ ಮಾಡಿಕೊಂಡು ನೀವು ಲಕ್ಷ ಗೆಜ್ಜೆ ವಸ್ತ್ರನ ದಾನ ಮಾಡ್ಬೋದು. ಆಮೇಲೆ ಹೂಬತ್ತಿಗಳು ಅಷ್ಟೇ, ಅದನ್ನು ಒಂದೊಂದಾಗಿ ಎಣಿಸ್ಕೊಂಡು 1 ಲಕ್ಷ ಅಂತ ನೀವು ದಾನವಾಗಿ ಕೊಡ್ಬೋದು. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದ್ವಾದಶಿ ದ್ವಾದಶಿ ಕೊಡ್ತಾ ಹೋಗ್ಬೋದು. ಹೀಗೆ ಎಲ್ಲ ಬತ್ತಿಗಳನ್ನು ದಾನವಾಗಿ ಕೊಡ್ಬೋದು. ದೇವಸ್ಥಾನಗಳಿಗೂ ಕೊಡ್ಬೋದು ಸ್ನೇಹಿತರೆ. ದಿನನಿತ್ಯ ಅಲ್ಲಿ ದೇವರ ದೀಪಕ್ಕೆ ಉಪಯೋಗಿಸ್ಕೊತಾರೆ, ಮಂಗಳಾರತಿಗೆ ಉಪಯೋಗಿಸ್ಕೊತಾರೆ. ಹೀಗೆ ನೀವು ಈ ಒಂದು ದಾನವನ್ನು ಹಿಡಿಬೋದು. ಆಮೇಲೆ ವಿಷ್ಣುಪಾದ ದಾನ. ವಿಷ್ಣುಪಾದ ದಾನ ಹೇಗೆ ಅಂತಂದರೆ, ಪ್ರತಿನಿತ್ಯ ವಿಷ್ಣುಪಾದವನ್ನು ರಂಗೋಲಿಯಲ್ಲಿ ಬಿಡಿಸಿ ಕೊನೆಯ ದ್ವಾದಶಿ ನೀವು ವಿಷ್ಣುಪಾದವನ್ನು ಅಕ್ಕಿಯಲ್ಲಿಟ್ಟು ದಾನವಾಗಿ ಕೊಡ್ಬೋದು, ಒಂದು ತಟ್ಟೆಯನ್ನು ತಂದು. ಇಲ್ಲ ನಾವು ಪ್ರತಿ ದ್ವಾದಶಿನೂ ವಿಷ್ಣುಪಾದ ದಾನವನ್ನು ಕೊಡ್ತೀವಿ ಅನ್ನೋರು ಪ್ರತಿ ದ್ವಾದಶಿನೂ ವಿಷ್ಣುಪಾದವನ್ನು ತೊಗೊಂಡು ಬಂದು ಒಂದು ತಟ್ಟೆ ಚಿಕ್ಕದಾಗಿ ಒಂದು ಪ್ಲೇಟ್ ತೊಗೊಂಡು ಅದರಲ್ಲಿ ಅಕ್ಕಿ ಹಾಕಿ ವಿಷ್ಣುಪಾದ ಇಟ್ಬಿಟ್ಟು ಗೆಜ್ಜೆ ವಸ್ತ್ರ, ಹೂವು, ತುಳಸಿ ಏರಿಸ್ಬಿಟ್ಟು ನೀವು ದಾನವಾಗಿ ಕೊಡ್ಬೋದು. ಈ ಥರನೂ ಮಾಡ್ಕೋಬೋದು. ಇದನ್ನು ರಂಗೋಲಿನೂ ನಾನು ನಿಮಗೆ ತೋರಿಸ್ಕೊಡ್ತೀನಂತೆ. ಆಮೇಲೆ ತಾಂಬೂಲ ದಾನವನ್ನು ಕೊಡ್ಬೋದು. ಎಲೆ, ಅಡಿಕೆ, ಸುಣ್ಣ, ಈ ತಾಂಬೂಲಕ್ಕೆ ಏನೇನು ಹಾಕ್ಕೊತಾರಲ್ವ ಅದನ್ನೆಲ್ಲನೂ ದಾನವಾಗಿ ಕೊಡ್ಬೋದು. ಇಲ್ಲಾಂದರೆ ತಾಂಬೂಲವನ್ನು ನೀವೇ ತಯಾರು ಮಾಡಿಬಿಟ್ಟು ಮನೆಯಲ್ಲಿ ದ್ವಾದಶಿ ದ್ವಾದಶಿ ಕೊಡ್ಬೋದು, ದಂಪತಿಗಳಿಗೆ ಕೊಡ್ಬೋದು, ತುಂಬ ಒಳ್ಳೆಯದು. ಅಥವಾ ಎಲ್ಲಾದರೂ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಮಠಗಳಿಗೆ ಹೋಗ್ತೀವಿ, ಅಲ್ಲಿ ಊಟ ಆದಮೇಲೆ ನೀವು ತಾಂಬೂಲವನ್ನು ದಾನವಾಗಿ ಕೊಡ್ಬೋದು. ಹೀಗೆ ವಸ್ತ್ರದಾನವನ್ನು ಮಾಡ್ಬೋದು ಪ್ರತಿ ದ್ವಾದಶಿ. ಇಲ್ಲ ಅಂತಂದರೆ ನೀವು ಸಂಕಲ್ಪ ಮಾಡಿಕೊಂಡು ಕೊನೆಯ ಉತ್ಥಾನ ದ್ವಾದಶಿ ದಿವಸ ವಸ್ತ್ರದಾನವನ್ನು ಮಾಡ್ಬೋದು, ರಂಗೋಲಿ ದಾನವನ್ನು ಮಾಡ್ಬೋದು. ಆಮೇಲೆ ರಜತ ಮತ್ತು ಸುವರ್ಣ ದಾನವನ್ನು ಮಾಡ್ಬೋದು, ಬೆಳ್ಳಿ ಬಂಗಾರ ದಾನವನ್ನು ಮಾಡ್ಬೋದು. ಆಮೇಲೆ ಕನ್ನಡಿಯನ್ನು ದಾನ ಮಾಡ್ಬೋದು ಸ್ನೇಹಿತರೆ. 2 ಕನ್ನಡಿಯನ್ನು ಕೊಡಬೇಕು, ಒಂದು ಬಿಂಬ, ಇನ್ನೊಂದು ಪ್ರತಿಬಿಂಬ ಅಂತ ಕರಿತೀವಿ. ಹಾಗಾಗಿ ಎರಡೆರಡು ಜೋಡಿ ಕನ್ನಡಿಯನ್ನು ಇಟ್ಟು ದಾನವಾಗಿ ಕೊಡ್ಬೋದು. ಆಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ 9 ಕಾಯಿನ್ಸು ನಾಣ್ಯಗಳನ್ನು ತಗೊಂಡು ಅಥವಾ ಒಂದು ಮುಷ್ಟಿ ನಾಣ್ಯವನ್ನು ತಗೊಂಡು ಅದರೊಳಗಡೆ ಇಟ್ಟು ಮುಚ್ಚಿ ನೀವು ದಾನವಾಗಿ ಕೊಡ್ಬೋದು. ಅಥವಾ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಸ್ವಸ್ತಿಕ, 9 ಸ್ವಸ್ತಿಕವನ್ನು ಬರೆದು ಆ ಅಕ್ಕಿಯನ್ನು ದಾನವಾಗಿ ಕೊಡ್ಬೋದು. ಈ ಥರ ತುಂಬ ಇದೆ ಸ್ನೇಹಿತರೆ. ದಾನಗಳಿಗೇನು ಬೇಕಾದಷ್ಟಿದೆ. ಯಾವುದು ನಮಗೆ ಎಷ್ಟು ದಾನ ಮಾಡಿದ್ರೂ ಕಡಿಮೆನೇ. ಆದಷ್ಟು ದಾನ ಧರ್ಮಗಳನ್ನು ಮಾಡಿದ್ರೆ ಈ ಒಂದು ಜನ್ಮದಲ್ಲಿ ನಾವು ಮಾಡ್ತಕ್ಕಂತಹ ಪಾಪಗಳನ್ನು ಕಳ್ಕೊಂಡು ಮುಂದಿನ ಜನ್ಮದಲ್ಲಿ ನಾವು ಸುಖವನ್ನು ಪಡಿಬೋದು. ಹಿಂದೆ ನಾವು ಏನು ಮಾಡಿ ಬಂದಿರ್ತೀವೋ ಗೊತ್ತಿಲ್ಲ ಸ್ನೇಹಿತರೆ. ಪುಣ್ಯ ಮಾಡಿದರೆ ಒಂದು ಸ್ವಲ್ಪ ಸುಖವಾಗಿರ್ತೀವಿ, ಪಾಪಗಳನ್ನು ಮಾಡಿದ್ರೆ ಕಷ್ಟಪಡ್ತಾ ಇರ್ತೀವಿ. ಹಾಗಾಗಿ ನಾವು ಆದಷ್ಟು ಈ ಜನ್ಮದಲ್ಲಿನಾದರೂ ಅದನ್ನು ತಿಳ್ಕೊಂಡು ದಾನ ಧರ್ಮಗಳನ್ನು ಒಳ್ಳೆಯದನ್ನು ಮಾಡಿ ನಾಲ್ಕು ಜನಕ್ಕೆ ಉಪಯೋಗ ಆಗೋ ಥರ ನಾವು ಏನಾದರೂ ಮಾಡಿದರೆ ಅದರಿಂದ ಬರ್ತಕ್ಕಂಥ ಪುಣ್ಯದಿಂದ ನಾವು ಮುಂದಿನ ಜನ್ಮದಲ್ಲಿ ಸುಖವನ್ನು ಪಡ್ಬೋದು. ಇಲ್ಲ ಅಂದರೆ ಮುಂದಿನ ಜನ್ಮದಲ್ಲೂ ಕಷ್ಟಪಡಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ನಾನು ಯಾಕೆ ಇಷ್ಟು ಎಲ್ಲನೂ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಯಾವುದಾದ್ರೂ ಇದರಲ್ಲಿ ಅನುಕೂಲ ಆಗಿದ್ದು ನಿಮಗೆ ಶಕ್ತಿ ಇರೋದನ್ನು ಮಾಡಿಕೊಂಡ್ರೆ ನೀವು ಮಾಡುವಂತಹ ದಾನ ಧರ್ಮ ಅಥವಾ ನೀವು ಮಾಡುವಂತಹ ಪೂಜೆ ಪುನಸ್ಕಾರಗಳು ನಾನು ಹೇಳಿದ್ದು ಅದರಿಂದ ನನಗೆ ಸ್ವಲ್ಪನಾದರೂ ಪುಣ್ಯ ಲಭಿಸುತ್ತೆ, ಅದರಿಂದ ನನಗೆ ಪುಣ್ಯ ಸಂಪಾದನೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ದಾನ ಧರ್ಮಗಳನ್ನು ಮಾಡಿಕೊಳ್ಳ್ರಿ. ಮುಂದಿನ ಜನ್ಮಕ್ಕಾಗಿ ಅಥವಾ ಈ ಜನ್ಮದಲ್ಲೇ ಸ್ವಲ್ಪ ಸುಖವನ್ನು ಪಡ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ದಾನ ಧರ್ಮಗಳನ್ನು ಈ ಒಂದು ಚಾತುರ್ಮಾಸದಲ್ಲಿ ಮಾಡೋದ್ರಿಂದ ಅನಂತ ಪಟ್ಟು ಫಲ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಒಂದು ವರ್ಷದಲ್ಲಿ ನೀವು ಎಷ್ಟು ದಾನ ಧರ್ಮ ಮಾಡ್ತೀರೋ ಅಷ್ಟು ಒಂದು 4 ತಿಂಗಳಲ್ಲಿ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೋದು. ಹಾಗಾಗಿ ಸಾಧ್ಯವಾದಷ್ಟು ದಾನ ಧರ್ಮಗಳನ್ನು ಮಾಡ್ಕೊಳ್ರಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಪೂಜೆಗಳು ಯಾವ ಥರ ಮಾಡ್ಬೋದು ಚಾತುರ್ಮಾಸದಲ್ಲಿ ನಾವು ಅದನ್ನು ನಿಮ್ಗೆ ಹೇಳ್ತೀನಿ. ಆಮೇಲೆ ಕ್ರಮೇಣ ನಿಮಗೆ ರಂಗೋಲಿಗಳನ್ನು ತೋರಿಸ್ತಾ ಹೋಗ್ತೀನಂತೆ ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.